ಸ್ವಾಗತ್ ಪ್ರೆಂಡ್ಸ್ ಕ್ಲಬ್ ಧರ್ಮನಗರ ತೆಂಗಿನ ಹಿತ್ಲು ಇದರ ಮೂವತ್ತ ಎರಡನೇ ವರ್ಷ ಪೂರ್ಣಗೊಳ್ಳುವಂತಹ ಸಂದರ್ಭದಲ್ಲಿ ಸಂಸ್ಥೆಯ ಹೊಸ ಯೋಜನೆಯಾಗಿ ಚಿರಂಜೀವಿ ಎಂಬ ಹೆಸರಿನ ಆಂಬ್ಯುಲೆನ್ಸ್ ಲೋಕಾರ್ಪಣೆ ಜನವರಿ ಹದಿನೆಂಟರ ಆದಿತ್ಯವಾರ ಸಂಜೆ ಆರು ಗಂಟೆಗೆ ನೆರವೇರಿದೆ. ಇನ್ನು ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಮಂಚಪ್ಪ ಕಾರ್ನವರ, ವೈದ್ಯನಾಥ ದೇವಸ್ಥಾನದ ಅರ್ಚಕ ಮುಂಡಾಯನ ದಾಮೋದರ್ ಪೂಜಾರಿ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಹಾಗೆಯೇ ಬೆಂಗಳೂರು the Mysuru electrical ಇಂಡಸ್ಟ್ರಿನ ನಿಕಟಪೂರ್ವ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಅಸ್ತ್ರ ಗ್ರೂಪ್ನ ಮಾಲೀಕ ಲಾಂಚುಲಾಲ್ ಕೆಎಸ್, ಭಾರತೀಯ ಜನತಾ ಪಾರ್ಟಿ ಉಳ್ಳಾಲ ಮಂಡಲ ಅಧ್ಯಕ್ಷ ಜಗದೀಶ್ ಅಲ್ವಾ ಕುವೇತಬೈಲ, ಅನ್ವಿತ ಎಲೆಕ್ಟ್ರಾನಿಕ್ಸ್ನ ಮಾಲೀಕ ಪ್ರಕಾಶ್ ತೊಕ್ಕೊಟ್ಟು, ಶ್ರೀ ರಾಜೇಶ್ ಕುಮಾರ್ ಉಳ್ಳಾಲ, ಮಸೀದಿ ಅಧ್ಯಕ್ಷರಾಗಿರುವಂತಹ ಮಯ್ಯದಿ, ಉಳ್ಳಾಲ ಶಾರದನಿಕೇತನ ಪದಾಧಿಕಾರಿ ನವೀನ್ ನಾಯ್ಕ್ ಉಳ್ಳಾಲ, ಸ್ವಾಗತ್ ಫ್ರೆಂಡ್ಸ್ ಕ್ಲಬ್ ಗೌರವ ಸಲಹೆಗಾರ ಶ್ರೀ ನಾರಾಯಣ ತೆಂಗಿನ ಹಿತ್ಲು, ಉಳ್ಳಾಲ ನಗರ ಮಹಿಳಾ ಅಧ್ಯಕ್ಷೆ ಶ್ರೀ ಅಮಿತಾ ಅಶ್ವಿನ್, ಭಾಸ್ಕರ್ ಪೂಜಾರಿ, ಅರ್ಚಕ ಶ್ರೀ ರಾವ್ ಗುಳಿಗ ಬನ ತೆಂಗಿನ ಹಿತ್ಲು, ಹಾಗೇನೆ ಶ್ರೀ you Lakshman Rao Abbakkanagara, Shrikar ಕಿಡಿ ಶಾರದನಿಕೇತನ ಇದರ ಮಾಜಿ ಅಧ್ಯಕ್ಷರು, ಹಾಗೇನೆ ಶ್ರೀ ರಾಜೇಶ್ ಕುಮಾರ್ ಉಳ್ಳಾಲ, ನವೀನ್ ನಾಯಕ್ ಉಳ್ಳಾಲ ಈ ಸಂದರ್ಭ ಉಪಸ್ಥಿತರಿದ್ದರು. ಹಾಗೇನೆ ಆಂಬ್ಯುಲೆನ್ಸ್ ಲೋಕಾರ್ಪಣೆಯನ್ನ ಅಸ್ತ್ರ ಗ್ರೂಪ್ನ ಮಾಲಕ ಲಾಂಚು ಲಾಲ್ ಕೆಎಸ್ ನೆರವೇರಿಸಿದ್ರು. ಹಾಗೇನೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನವನ್ನ ಕೂಡ ನೀಡಲಾಯಿತು.
ಆ ಜೋಕುಲ ಇಲ್ಲಡು ಇನ್ನು ನೆನಪೂರಿಯೋಡು ಇದು ಶಾಖೆ ಮಲ್ತಿದ್ದೇರೆ ತುಲೆ ನಮ್ಮ ಮಂಡಲ ಅಧ್ಯಕ್ಷರಿಗೆ ಮಲ್ಲ ಅಭಿಮಾನ. ಓಕೆ, ಪ್ರಾರ್ಥನೆ ಮಲ್ತೊಂದುಲ್ಲ. ಅಭಿನಂದನೆಲು, ಅಭಿವಂದನೆ. ತಾಟಿಬೊಟ್ಟದ ಅಭಿನಂದನೆ ಗುರುಕುಮಾರಿ ದಿವ್ಯ ಪೂಜಾರಿ ಯಾರು ಕಬಡ್ಡಿ, ಕುಸ್ತಿ, ಹ್ಯಾಂಡ್ಬಾಲ್ ತ್ರಿ ತ್ರಿವಿಕ್ರಮನ ಎದುರು ಬಲಿ ಚಕ್ರವರ್ತಿ ಉಂತಿಲಕ.
ಪುಡ ದೈವ ವಾ ರೂಪಡ ಜೋಕ್లను ಕೊನತ್ತರ ಪಂಡದ ದೈವ ರಾಗುಡು ಗಜ್ಜ ಮಾತ್ರ ಗೊತ್ತುಂಡು. ಜೋಕುಲು ವಾ ತಂಟದಿಂಟ ಬತ್ತಲ್ಲ ಆ ಪೊರ್ತುಗೈಕ್ ಜ್ಞಾನ ಶಕ್ತಿని ಕೊರ್ದು ಆಯನ ಮನ್ನಡು ಒಂಜಿ ಐನು ವರ್ಷಡು ಐನು ಪ್ರೋಗ್ರಾಮ್ ನಡಪುಂಡು ಅನ್ನಗ ಆತು ಸುಲಭದ. ಎಂಕ್ ಈತು ವರ್ಷ ಆಂಡ್ ಯಾನ್ಲ ಬತ್ತದ ಇಡೆ ದಯನ ಎಂಕೆ ಖುಷಿ ಆಪುಂಡು. ಇಡೆ ಬಣ್ಣಗನೇ ಖುಷಿ ಆಪುಂಡು. ದಯನಗ ಪ್ರೋಗ್ರಾಮ್ ನಡಪ ಒಂದು ಜೋಕ್ಲು ವಾ ತಪ್ಪು ಮತ್ತನಲ ಎಂಕ್ಲೆನ ಒಂಜಿ ಲೆಪ್ಪುನ ಭಾಗ್ಯ ಉಂಡು, ಎಂಕ್ಲೆಗ್ ಬರ್ಪುನ ಭಾಗ್ಯ ಈ ಮಣ್ಣಿಗೆ ಒಂಜಿ ಯೋಗ ಫಲವನ್ನು ಕೊಡ್ತೇವೆ. ಅಂಚನೆ ಮಾತ ನಮ್ಮ ಭಗವತಿದ ಕಾರಣರುಳ್ಳಿ ಅರೇಲ್ನ ಒಂದೊಂದು ಪೆದ್ದಿನ ಅಪ್ಪೆ ಅದು ಸಾಂಕಿನ ಸಮ್ಮಳೆ ಪೆದ್ದಿನ ಪೆದ್ದಿದ ಸಾಂಕುನಿ ಅಪ್ಪೆ, ಕೈ ಪತ್ತದ ಕೊರ್ಪುನಿ ಅಪ್ಪೆ, ಮಾತ ದೈವೊಳಗಲ ಕೊರ್ಪುನಿ ಕೈ ಹಿಡ್ದು ಅಪ್ಪೆ ಕೊರ್ದು ಸಾಂಕುದಿನ ಸಂಸಾರದ ಸುತ್ತುಳಿ. ಈ ಸಂಸಾರ ಸುತ್ತಲಿಗೂ ಸೂರ್ಯ ಚಂದ್ರ ಕಾಲ ಮುಟ್ಟಲ ನನಂಜಂಚಿನ ಈ ಮನ್ನಡು.
ಈ ಶುಭ ಸಂದರ್ಭದ ಈ ಶುಭ ವೇದಿಕೆಡೆ ಇನ್ನು ಆಸೀನರಾದ ಪುನಂಚಿನ ಪೂರ ಗಣ್ಯರಿಗೆಲ್ಲ ಒಂದಿಸ ಒಂದು ಅಂಚನೆ ಈ ಸಭೆಗೆ ಬತ್ತು ಸೇರೋದಂಚಿನ ಊರ್ದ ಪೂರರಿಗೆಲ್ಲ ವಂದನೆ ಮಲ್ತೊಂದು, ಈ ನಿತ್ಯ ಈ ಧರ್ಮನಗರದ ಊರ್ದ ಕಲೆ ಗೊಂಜಿ ವಿಶೇಷ ಪಂಡ ಒಂಜಿ ಸಂಭ್ರಮ ಅಂಚನೆ ಅಕ್ಕಲ್ನ ಒಂಜಿ ಭಾಗ್ಯನೆಂದು ಪನೊಲಿ. ಇನ್ನಿತ್ತೆ ಆ್ಯಂಬುಲೆನ್ಸ್ಗೆ ಚಿರಂಜೀವಿ ಪನ್ಪುನ ಒಂಜಿ ನಾಮಧೇಯನ ದೀವೊಂದು ಇನಿ ಲೋಕಾರ್ಪಣೆ ಮಲ್ತಿನಂಚಿನ ಈ ಲಾಂಚುಲಾಲ್ಗಳ ವಂದನೆ ಮಲ್ತೊಂದು ಇನ್ನಿತ್ತೆ ಚಿರಂಜೀವಿ ಪನ್ಪುನ ಪುದರಡು ಇನಿ ಆ್ಯಂಬುಲೆನ್ಸ್ನ ಲೋಕಾರ್ಪಣೆ ಮಲ್ತಿದ್ದೇರು. ಈ ಆ್ಯಂಬುಲೆನ್ಸ್ದ ಸದುಪಯೋಗ ಪೂರೆರೆಗ್ಲ ಅತ್ಯಗತ್ಯ. ದಾಯಪಂಡ ನಮ್ಮ ಪೇಂಟೆಡ್ ಪೂರ ಇಂದು ಆ್ಯಂಬುಲೆನ್ಸ್ ಕೆಲವು ಕಡೆಟ ಆವೊಂದುಂಡು. ಆಚನ ಈ ಉಲಾಯಿ ಬಾಗಡೆ ಈ ಧರ್ಮನಗರ ಅಂಚಿನ ಈ ಪರಿಸರಡೆ ಈ ಆ್ಯಂಬುಲೆನ್ಸ್ ಮಲ್ಪನಂಚಿನ ಇಂದು ಪ್ರಥಮ ಎಂಕ ತೋಜುಂಡು. ದಾಯಂದು ಪಂಡ ಇನಿ ಈ ಶಾಶ್ವತ ಫ್ರೆಂಡ್ ಸರ್ಕಲ್ ದಾಕಲೆ ಇತ್ತ ಐದನೇ ವರ್ಷಡ್ ಹಲವಾರು ಕಾರ್ಯಕ್ರಮ ಅಕಲೆ ಧಾರ್ಮಿಕ ಪಡು ಸಾಂಸ್ಕೃತಿಕ ಪಡು ಅಂಚನೆ ಪೂರ ಕಾರ್ಯ ಪೂರ ಕಾರ್ಯಗಳ ಅಕಲೆ ತೊಡಗಿಸ ಒಂದು ಇನಿ ಮುಟ್ಟಲ ಮಲ್ತಿನಂಚಿನ ಕಾರ್ಯಗೂ ಎಡ್ಡೆ ಊರ್ದಕಲ ಪೂರ ಬೆಂಬಲಡು ಇನಿ ಮುಟ್ಟ ಆತಂಡು ಅತ್ತಂದೆ ಈತ ಮಲ್ಲ ಬೇಲೆನ ಮಲ್ಪನಂಚಿನ ಅಕಲ್ನ ಸಾಧನೆಗೆ ಆ ಶಾಶ್ವತ ಫ್ರೆಂಡ್ ಸರ್ಕಲ್ದ ಆ ಪೂರ ಜವನರಿಗೆಲ್ಲ.
ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು, ಇಂಥ ತುಂಬ ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ಹಾಗೆ ನಾವು ಶಾರದಾ ಉತ್ಸವದಲ್ಲಿ ಸಹ ಸಾಮೂಹಿಕ ವಿವಾಹವನ್ನು ಮಾಡಿದ್ದೇವೆ. ಕಂಪ್ಯೂಟರ್ ತರಗತಿಯನ್ನು ಮಾಡಿ ನಮ್ಮ ಸಮಾಜದವರು ಅಂತೇಳಿಲ್ಲ, ಮುಸ್ಲಿಂ ಸಮಾಜದವರು ಸಾಧಾರಣ ಒಂದು ಮುನ್ನೂರು ಮಹಿಳೆಯರಿಗೆ ಸಹ ಸರ್ಟಿಫೈಡ್ ಕೋರ್ಸನ್ನು ಮಾಡಿದ್ದೆವು ನಾವು. ಗುರು ಕಂಪ್ಯೂಟರ್ಸ್ ಅವರಿಂದ ಎಕ್ಸಾಮ್ ಎಲ್ಲ ಮಾಡಿ ಅವರು ಮುಂದಕ್ಕೆ ಅದನ್ನು ಸದುಪಯೋಗ ಪಡಿಸುವಂಥ ಒಂದು ಕಾರ್ಯವನ್ನು ಸಹ ನಾವು ಮಾಡಿದ್ದೇವೆ. ಸಮಾಜಕ್ಕೆ ಬೇಕಾಗೋದು ಎಲ್ಲ ಕಾರ್ಯಕ್ರಮ ಶಾರದಾ ಉತ್ಸವದಿಂದ ಮಾಡಿದ್ದೇವೆ. ಅದೇ ಥರ ಸ್ವಾಗತ ಫ್ರೆಂಡ್ಸ್ ಮಾಡ್ತಾಯಿದ್ದೆ. ಅದೇ ಮಹಾಮಾರಿ ಕೊರೋನಾ ಬಂದಾಗ ಇಡೀ ಜಗತ್ತೇ ತಲ್ಲಣಗೊಂಡ ಟೈಮಲ್ಲಿ ನಾವು ಶಾರದಾ ಉತ್ಸವದಿಂದ ಎರಡು ಸಲ ಕಿಟ್ಟನ್ನು ಹಂಚಿದ್ದೇವೆ, ಆರುನೂರು ಆರುನೂರು ಪ್ರಕಾರ ನಮ್ಮ ಈ ಉಳ್ಳಾಲ ವಲಯಕ್ಕೆ. ಅದನ್ನು ನಾವು ಹಂಚಲಿಲ್ಲ, ಆಯಾ ಏರಿಯಾದವರಿಗೆ ಜವಾಬ್ದಾರಿ ಕೊಟ್ಟದ್ದು. ಯಾಕಂದರೆ ಅವರು ಅದು ನಮಗೆ ಕೆಟ್ಟ ಹೆಸರು ಬೇಡ, ಆಯಾ ಕೊರಿಯರ್ ಹೆಂಗೆ ಎಂಕು ಕೊರಿಯರ್ ಅಕ್ಳೆ ಕೊರಿಯರ್ ಅಂತೇಳಿ ಆಯಾ ಏರಿಯಾದ ಯಾರು ಮುಖಂಡರಿದ್ದಾರೆ ಅವರೇ ಅವರ ಏರಿಯಾಗೆ ಹೋಗಿ ಹಂಚೋದು. ಕಿಟ್ಟು ಎಷ್ಟು ಬೇಕೋ ಅಷ್ಟು ನಾವು ಕೊಡೋದು. ಒಂದು ಆರುನೂರು ಒಂದು ಹನ್ನೆರಡು ಲಕ್ಷದ ಕಿಟ್ಟು ನಾವು ಕೊಟ್ಟಿದ್ದೇವೆ ಅಂತ. ನಮ್ಮಿಂದ ಶಾರದಾ ಉತ್ಸವ ಟೈಮಲ್ಲಿ ನಮ್ಮಿಂದ ಆಗೋದು ತುಂಬ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಕ್ಕೆ ದೇವರು ಮಾಡುವ ಶಕ್ತಿ ಕೊಡಲಿ, ಒಂದನೇದು. ಎರಡನೇದು, ಈಗ ಇವರು ಕೆಲವರನ್ನು ಇಲ್ಲಿ ಗುರುತಿಸಿ ಸನ್ಮಾನ ಮಾಡಿದ್ದಾರೆ. ನಾವು ಸಹ ನಮ್ಮ ಶಾರದಾ ಉತ್ಸವದ ರೂವಾರಿ ದಯಾನಂದ ನಾಯಕರು ಅರವತ್ತೈದು ವರ್ಷ ನಿರಂತರ ಕಾರ್ಯದರ್ಶಿಯಾಗಿದ್ದವರು. ಅವರ ನಿಧನ ನಂತರ ಅವರ ಒಂದು ದತ್ತಿ ಪ್ರಶಸ್ತಿ, ನಗದು, ಮತ್ತು ಆ ಸಮಾಜದಲ್ಲಿ ಯಾರೆಲ್ಲ ಒಳ್ಳೆ ಕೆಲಸ ಮಾಡಿದ ಸಂಘ ಸಂಸ್ಥೆಗಳುಂಟು, ಬಜರಂಗ ದಳವ, ಗೋಶಾಲೆಯ ಮತ್ತು ಅನಾಥಾಶ್ರಮವ, ಈಗ ಈ ಸಲ ನಾವು.